Sir, ಒಂದ್ ಕಡೆ ಅಮಿತ್ ಶಾ ಅವರು ಅಂಬೇಡ್ಕರ್ನ ಜಪ ಮಾಡಬೇಡಿ ಅಂತ ಹೇಳ್ತಾರೆ, ಇನ್ನೊಂದ್ ಕಡೆ ಭೀಮಾ ಸಂಗಮ ಅಂದ್ಬಿಟ್ಟು ದಲಿತರ ಮನೆ ಹೋಗ್ತಾ ಇದ್ದಾರೆ ಬಿಜೆಪಿ ಅವರು.
<laughs> ಸಿ, ಯಾವಾಗಲೂ ಗಿಲ್ಟಿ ಜನ ಮೋರ್ ಆಕ್ಟಿವ್ ಆಗಿಬಿಡ್ತಾರೆ.
ಇದು
ಅವರು ಅಂಬೇಡ್ಕರ್ ಬಗ್ಗೆ ಅವ್ರ ಪಕ್ಷ, ಅವ್ರ ಅಭಿಪ್ರಾಯ ಹೆಂಗಿದೆ ಅಂತಕ್ಕಂಥದ್ದನ್ನು, ಅಂಬೇಡ್ಕರ್ ಬಗ್ಗೆ ಯಾವ ಥರದ ಗೌರವ ಇಟ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ಅಮಿತ್ ಶಾ ಅವರ ಸ್ಟೇಟ್ಮೆಂಟಿಂದ ವ್ಯಕ್ತ ಆಗುತ್ತೆ. ಇನ್ನೊಂದು ಕಡೆ ಅಂಬೇಡ್ಕರ್ ಪರವಾಗಿ ಅಭಿಯಾನ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಒಂದು ರೀತಿಯಲ್ಲಿ ಹಾಸ್ಯಾಸ್ಪದವಾಗಿರ್ತಕ್ಕಂಥ ವಿಚಾರ.
ಇಲ್ಲ, ಕಾಂಗ್ರೆಸ್ನ ಎಕ್ಸ್ಪೋಸ್ ಮಾಡಬೇಕು ಅಂತ ಸರ್ ಅವ್ರು ಹೇಳ್ತಾರೆ.
ಕಾಂಗ್ರೆಸ್ಸು ನೋಡಪ್ಪ, ಕಾಂಗ್ರೆಸ್ ಸಂವಿಧಾನ ಬರೆಸ್ತದೆ ಯಾರ ಕೈಲಿ? ಹಾಂ, ಬಾಬಾ ಸಾಹೇಬ್ ಅಂಬೇಡ್ಕರ್. ಸಂವಿಧಾನನ ಜಾರಿ ಕೊಡ್ತಾ ಇರ್ತಕ್ಕಂಥದ್ದು ಯಾರು? ಕಾಂಗ್ರೆಸ್ನವರು. ಸಂವಿಧಾನಕ್ಕೆ ಗೌರವ ಕೊಡ್ತಾ ಇರ್ತಕ್ಕಂಥವ್ರು ಯಾರು? ಕಾಂಗ್ರೆಸ್ನವರು. ಯಾವತ್ತಾದ್ರು ಬಿ ಜೆ ಪಿ ಅವರು ವಾಜಪೇಯಿಯವರಿದ್ದ ಕಾಲದಲ್ಲಿ ಸಂವಿಧಾನನೇ ಬದಲಾವಣೆ ಮಾಡಬೇಕು ಅಂತ ಹೊರಟಿದ್ರು. ಅನೇಕ ಜನ ಅವರ ಮಂತ್ರಿಗಳು ಸಂವಿಧಾನ ಬದಲಾವಣೆ ಮಾಡ್ತೀವಿ, ನಾವು ಅಧಿಕಾರಕ್ಕೆ ಬಂದಿರೋದೇ ಅದಕ್ಕೋಸ್ಕರ ಅಂತ ಹೇಳಿದ್ರು. ಸೊ ಅವ್ರಿಗೆ ಮತ್ತು ಹಿಂದೆ ಆರ್ ಎಸ್ ಎಸ್ನವರು ಸಂವಿಧಾನ ರಚನೆಯಾಗಿ ಜಾರಿಯಾದ ಮೇಲೆ ಅದನ್ನು ವಿರೋಧ ಮಾಡಿದವರು ಯಾರು? ಹ್ಞೂ ಇದೇ ಆರ್ ಎಸ್ ಎಸ್ನ ಗೋಲ್ವಾಲ್ಕರ್, ಮಹಾ ಹಿಂದೂ ಮಹಾಸಭಾದ ಯಾರು ಸಾವರ್ಕರ್, ಅವರೇ ಮಾಡಿದ್ದು ಅಲ್ವಾ?
ಅದನ್ನ ಕೌಂಟರ್ ಮಾಡೋಕೆ ನೀವೇನ್ ಮಾಡ್ತೀರಿ ಸರ್? ಇವ್ರು ಇವ್ರ ಸ್ಟ್ರಾಟಜಿನ ಕೌಂಟರ್ ಮಾಡೋದಕ್ಕೆ ಕಾಂಗ್ರೆಸ್ ಏನ್ ಮಾಡ್ತೀರಿ ಅಂತ? ಯಾಕಂದ್ರೆ ಅವ್ರು ಮನೆ ಮನೆಗೆ ಹೋಗಿ ನಾವು ಊಟ ಮಾಡ್ತೀವಿ, ಅಲ್ಲೇ ಮಲಗ್ತೀವಿ ಅಂತ ಹೊರಟಿರುವಾಗ ನಿಮ್ ಪಕ್ಷ ಯಾವ ತರ ಕೌಂಟರ್ ಮಾಡ್ತೀರಿ ಅಂತ?
ಈಗ ನಾವು ಅವ್ರ ರೀತಿಯಲ್ಲಿ ತೋರ್ಸ್ ತೋರ್ಪಡಿಸ್ಕೋಬೇಕಾದಂಥ ಅಗತ್ಯ ಇಲ್ಲ. We are committed to constitution, we are protecting the constitution, we are implementing the constitution, we are implementing the objectives of the constitution.